ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ಈಗ Devil ಸಿನಿಮಾ ಸೌಂಡ್ ಸಿಕ್ಕಾಪಟ್ಟೆ ಜೋರಾಗಿದೆ. ಅದರಲ್ಲಿ ಇನ್ನಷ್ಟು ಸೌಂಡ್ ಮಾಡೋದಕ್ಕೆ Sharmila Mandre ಅವರು ಕೂಡ ರೆಡಿ ಆಗಿದ್ದಾರೆ. ಬನ್ನಿ, ಇವತ್ತು ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಹೇಗಿದ್ದೀರಾ ಮ್ಯಾಮ್?
ವೆರಿ ವೆಲ್, ನೀವು?
ಅಂದ್ರೆ ಈಗ Devil ಸಿನಿಮಾ ಹದಿನೆಂಟು ವರ್ಷ ಆದ್ಮೇಲೆ ಮತ್ತೆ ನೀವು ದರ್ಶನ್ ಸರ್ ಒಟ್ಟಿಗೆ ಕಾಣಿಸ್ಕೊಳ್ತಾ ಇರೋದು, ಹೇಳಿ ಹೇಗಿತ್ತು ಈ ಸಿನಿಮಾ ಎಕ್ಸ್ಪೀರಿಯನ್ಸ್ ಎಲ್ಲ?
ಹದಿನೆಂಟು ವರ್ಷ ಆಗಿದೆ ಅಂತ ನನಗೂ ಸ್ವಲ್ಪ ಶಾಕ್ ಆಗ್ತಾ ಇದೆ, because ನಾನು ಸೆಟ್ಟಲ್ಲಿ ಹೋದ ತಕ್ಷಣ ನಾನು ಕ್ಯಾಲ್ಕುಲೇಟ್ ಮಾಡಿದಾಗ, ಅಯ್ಯೋ, ಮೊ- ನಿನ್ನೆ ಮೊನ್ನೆನೆ ನಾವು ಶೂಟ್ ಮಾಡಿದಲ್ಲ ನಾವು ಆ, ಸಕಲೇಶ್ಪುರದಲ್ಲಿ ನ- ನವಗ್ರಹಗೆ, ಇವಾಗ ಇಷ್ಟು ವರ್ಷ ಆಗಿದೆ ಅಂತ ನನಗೂ ಶಾಕ್ ಆಯ್ತು. But it's the same camaraderie on set, ಯಾಕಂದ್ರೆ ದರ್ಶನ್ ಸರ್ ಆಗಿರ್ಲಿ ಮತ್ತೆ ನಮ್ಮ ಅಚ್ಯುತ್ ಸರ್ ಆಗಿರ್ಲಿ, ಅವ್ರ ಜೊತೆ ಆಲ್ರೆಡಿ ಕೆಲಸ ಮಾಡಿದ್ದೀನಿ ಮುಂಚೆ. ಸೊ ಆ ಸೆಟ್ಟಲ್ಲಿ ತುಂಬಾ ಕಂಫರ್ಟ್ ಲೆವೆಲ್ ಇತ್ತು. ಸೊ ಹಾಗಾಗಿ ನಮ್ಮ ಆಕ್ಟಿಂಗ್ ಕೂಡ it was more natural. ಈಗ ಹೊಸಬ್ರ ಜೊತೆ ಒಂಥರ ಇನ್ಹಿಬಿಷನ್ ಇರುತ್ತೆ ಹೊಸಬ್ರ ಜೊತೆ ಕೆಲಸ ಮಾಡಿದಾಗ, but it was very very comfortable the set.
Ma'am, ಇನ್ನ ನವಗ್ರಹ ಸಿನಿಮಾ ತಗೊಂಡ್ರೆ ಅದು ಒಂದ್ ಸ್ವಲ್ಪ ಎಲ್ಲ ವಿಲನ್ಗಳ ಮಕ್ಕಳು ಮಾಡಿರುವಂತದ್ದು, ಒಂದ್ ಸ್ವಲ್ಪ ವಿಲನಿಶ್ ಆಗೇ ಇದೆ. ಈಗ Devil ಕೂಡ ದರ್ಶನ್ ಸರ್ದು ಒಂದ್ ಸ್ವಲ್ಪ ವಿಲನ್ನೇ, ಎರಡು ಒಂದ್ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ ಸ್ಟೋರಿ ವೈಸ್ ಅಲ್ಲ, ಅಂದ್ರೆ ಕ್ಯಾರೆಕ್ಟರ್ ವೈಸ್. ಸೊ ನಿಮ್ದು ಒಂದ್ ಸ್ವಲ್ಪ ನೆಗೆಟಿವ್ ರೋಲ್ ಏನಾದ್ರು ಇರ್ಬೋದಾ ಇದ್ರಲ್ಲಿ?
ಆಕ್ಚುಲಿ ಪ್ರಕಾಶ್ ಸರ್ ನನಗೆ ಈ ಸಿನಿಮಾ ಅಪ್ರೋಚ್ ಮಾಡಿದಾಗ ನಾನು ಕೇಳಿದೆ, how come, why me ಅಂತ, ಯಾಕೆ ನಾನು ಅಂತ ಈ ಪಾತ್ರದಲ್ಲಿ. So he said because there is a surprise element, ನಿಮ್ಮ ಪಾತ್ರಕ್ಕೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಇಡೋಣ, ಆ್ಯಂಡ್ ಎಸ್ಪೆಷಲಿ ನವಗ್ರಹ ಆದಮೇಲೆ ಇದು ನನ್ನ ಎರಡನೇ ಸಿನಿಮಾ ಆ್ಯಂಡ್ ಒಂದು ವಿಶೇಷ ಪಾತ್ರ ಮಾಡ್ತಾ ಇದ್ದೀನಿ, ಅದರಿಂದ so let it be a surprise element for the audience and ಎಲ್ಲೂ ರಿವೀಲ್ ಮಾಡೋಕೆ ಇಷ್ಟಪಡಲ್ಲ, because ಅದೇ that one curiosity ಇರುತ್ತಲ್ವಾ, ಸೊ ಅದೇ ಜನರೇಟ್ ಮಾಡೋಕ್ಕೆ ಒಂದು ಆ ಥರ ಒಂದು ರಿವೀಲ್ ಮಾಡಿಲ್ಲ. ಸ್ಪೆಕ್ಯುಲೇಷನ್ಸ್ ತುಂಬಾ ಇದೆ ಮೀಡಿಯಾದಲ್ಲಿ, ಇದಿರ್ಬೋದು ಅದಿರ್ಬೋದು ಅಂತ, but we have not revealed anything yet. Anyways, ಹೇಗಾಗಿ ಮುಂದಿನ ಒಂದ್ ವಾರ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ ಯಾವ ಯಾವ ತರ ಪಾತ್ರ ಏನು ಅಂತ.
ಓಕೆ, ಈಗ ಅಂದ್ರೆ ನಿಮ್ಮ ಕಾಸ್ಟ್ಯೂಮ್ಸ್ ಬಗ್ಗೆ ಕೂಡ ನೀವು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀರಾ, ಅಂದ್ರೆ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತ ಪರ್ಟಿಕ್ಯುಲರ್ ಆಗಿದ್ದೀರಾ.
ಹಿಂಗೆ ಇರ್ಬೇಕು, ಅದೆಲ್ಲ ಗೊತ್ತಿರೋ ವಿಷಯ ಎಲ್ಲರಿಗೂ. ಸೊ ತಸ್ವಿನಿ ಮೇಡಮ್ ಅವರು ಫಸ್ಟು ನಾನು ಹೇಳಿದ್ದೆ ನನ್ನ ನನ್ನ ಸ್ಟೈಲಿಸ್ಟ್ ನಾನು ತಗೊಳ್ತೀನಿ ಅಂತ, but then she said she also does.
ಸೊ ಈ
She said ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ we'll go with yours. But fit ಇಂದ ಮತ್ತೆ ಡೀಟೇಲಿಂಗ್ ಇಂದ ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಅಂಡ್ ಸೆಟ್ಟಲ್ಲಿ ಕೂಡ the environment ಅಂದ್ರೆ ಟೂ ಫಿಫ್ಟಿ ಮೆಂಬರ್ಸ್ ಕ್ರೂ ಇದ್ರು ನಮಗೆ, ಆ ಲೆವೆಲ್ಗೆ ಅಷ್ಟು ಹ್ಯಾಂಡಲ್ ಮಾಡಿದ್ರಲ್ಲ, ನಿಜವಾಗ್ಲೂ it's hats off to Taswini madam. Costume ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ರು, ಪ್ರೊಡಕ್ಷನ್ ಅಲ್ಲಿ ಸೆಟ್ ಕ್ರೂ ಮೆಂಬರ್ಸ್ಗೂ ಹ್ಯಾಂಡಲ್ ಮಾಡ್ತಾ ಇದ್ರು, ಆರ್ಟಿಸ್ಟ್ಗೂ ಹ್ಯಾಂಡಲ್ ಮಾಡ್ತಾ ಇದ್ರು. ಸೊ ನಿಜವಾಗ್ಲೂ ಎಲ್ಲ ಅವ್ರು ಒಂದೇ, she really did a fantastic job, overall good job.
ಅಂದ್ರೆ ಯಾವ ತರ ಕಾಸ್ಟ್ಯೂಮ್ಸ್ ಅಲ್ಲಿ ಕಾಣಿಸ್ಕೊಳ್ತಾರೆ ಶರ್ಮಿಳಾ? ಮಾಡರ್ನ್ ಸ್ಯಾರೀಸ್?
ಅದನ್ನು ಸರ್ಪ್ರೈಸ್ ಎಲಿಮೆಂಟ್ <laughs> you can.
ಸ್ವಲ್ಪ
ಒನ್ ಒನ್ ವೀಕೆ ಕಾಯ್ಬೇಕಲ್ವಾ ನೀವು? I have agreement, ನಾನು ಮಾತಾಡಂಗಿಲ್ಲ ಇವಾಗ.
ಅಂದ್ರೆ ನಮಗ್ ಕ್ಯೂರಿಯಾಸಿಟಿ.
<laughs> ಒಂದು ಅಗ್ರಿಮೆಂಟ್ ಇದೆ. ಇವಾಗ ಅವರೆಲ್ಲ ನಿಂತಿದ್ದಾರೆ, ಏನ್ ಹೇಳ್ತಾ ಇದಾರೆ ಅಂತ ನೋಡಿ ಎಲ್ಲ. ಸೊ
ಅಂಡ್ ಈಗ ದರ್ಶನ್ ಸರ್ ಜೊತೆ ನಿಮ್ದು ಸೀಕ್ವೆನ್ಸಸ್ ಇದೆಯಾ? ಅಂದ್ರೆ ಕಾಂಬಿನೇಷನ್ ಇದೆಯಾ?
ಕಾಂಬಿನೇಷನ್
ಅಂದ್ರೆ ಈ ಹಿಂದೆ ಮಾಡಿದಂತಹ ಕಾಂಬಿನೇಷನ್
ಆಕ್ಚುಲಿ ಅವ್ರು ಬರೀ ಅವ್ರ ಜೊತೆ ಇರೋದು ಸಿನಿಮಾ ಕಾಂಬಿನೇಷನ್ ಸಿನಿಮಾದಲ್ಲಿ ಅಂಡ್ ಅಚ್ಯುತ್ ಸರ್ ಜೊತೆ.
ಡಿಫ್ರೆನ್ಸಸ್ ಇದೆಯಾ ಮ್ಯಾಮ್, ಆಗ ಈಗ ಕಂಪೇರ್ ಮಾಡೋದು?
There is no difference at all. ಅದೇ ನಾನು ಹೇಳ್ತಾ ಇದ್ದೆ ಅಲ್ವಾ, ನನಗೆ ಗೊತ್ತೇ that comfort nature is always there, because ಅದೇ ನನಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ ಇಷ್ಟು ವರ್ಷ ಆಗಿದೆ ಅಂತ. It was it was wonderful. And ತುಂಬಾ set is a very, see, ಯಾವತ್ತು ಪ್ರೊಡಕ್ಷನ್ ಹೌಸ್ ಪ್ರೊಫೆಷನಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ, ಯಾವತ್ತೂ ಸೆಟ್ಟಲ್ಲಿ ಪ್ರಾಬ್ಲಮ್ ಇರಲ್ಲ ನನ್ನ ಪ್ರಕಾರ. So I think it was handled very well.
And ತುಂಬಾ ಜನ ನಿಮ್ ಆ, ಅಂದ್ರೆ ನೀವು ಸ್ವಲ್ಪ ವರ್ಷಗಳಾದ್ಮೇಲೆ ಮತ್ತೆ ನೀವು ಇಂಡಸ್ಟ್ರಿ ಕಮ್ ಬ್ಯಾಕ್ ಮಾಡ್ತಿದ್ದೀರಾ ಅಂದಾಗ ಆಕೆ ಸಿನಿಮಾ ಆಗಿರ್ಬೋದು, ನಿಮ್ ಕಂಪ್ಲೀಟ್ ಲುಕ್ ಎಲ್ಲ ಗಾಳಿಪಟ ಟು, ಅದಕ್ಕೂ ಹಿಂದೆದೇ ಹೇಳ್ದೆ ಆಕೆ ಚಿರಂಜೀವಿ ಸರ್ಜಾ ಅವ್ರ ಜೊತೆ.
ಎಲ್ಲ ಗಾಳಿಪಟ ಮಾಡಿ then ಪೌರ್ಣಮಿ
ಸೊ ನಿಮ್ಮ ಹೌದು ಮ್ಯಾಮ್,
ಅದ್ ನೋಡಿದೀರಾ ನೀವು? ಅದಕ್ಕೆ ಹೇಳ್ತಾ ಇರೋದು ನೀವು.
ನಾನು ನೋಡಿದ್ದೀನಿ ನೋಡಿದ್ದೀನಿ, ಅದ್ರಲ್ಲೂ ನೋಡಿದ್ದೀನಿ.
ಗಾಳಿಪಟ ನೋಡಿಲ್ಲ.
ಅಂದ್ರೆ ನಿಮ್ ಯೂಶಲ್ ಆಗಿ ನಿಮ್ ಸ್ಟೈಲಿಂಗ್ ಬಗ್ಗೆ ಹುಡುಗಿರಿಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರುತ್ತೆ, ಹೇಗ್ ಡ್ರೆಸ್ ಮಾಡ್ತಾರೆ, ಹೇಗ್ ಶಾಪ್ ಮಾಡ್ಬೋದು ಅಂತ. ಸೊ ನಿಮ್ಮ ಸೀಕ್ರೆಟ್ ಏನಾದ್ರು ಇದ್ರೆ?
ಸೀಕ್ರೆಟ್ ಅಂತ ಏನಿಲ್ಲ. ನನ್ everybody has to dress according to their body type ಅಲ್ವಾ? ಇವಾಗ ನಾನು I like to dress according to my body type and ಸ್ವಲ್ಪ ಸ್ಪೆಸಿಫಿಕ್ ಆಗಿದ್ದೀನಿ ಬಟ್ಟೆ ಬಗ್ಗೆ ಅಷ್ಟೇ. ಸೊ
ಓಕೆ, ಈಗ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಲೆವೆಂತ್ ರಿಲೀಸ್ ರೆಡಿ ಆಗಿದೆ.
ಯಾ ಯಾ
ಅಂಡ್ ಆಲ್ಸೋ ಇವಾಗ ಅಭಿಮಾನಿಗಳು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ Devil ಸಿನಿಮಾಗೆ. ಸೊ ಹೇಳಿ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ತುಂಬಾ ಎಕ್ಸೈಟ್ಮೆಂಟ್ ಇದೆ, because I think you know every ತುಂಬಾ ಕ್ಯೂರಿಯಾಸಿಟಿ ಇದೆ ಈ ಸಿನಿಮಾದಲ್ಲಿ ಪ್ರಕಾಶ್ ಅವ್ರದ್ದು ಸ್ಕ್ರಿಪ್ಟ್ ಹೆಂಗಿದೆ ಅಂದ್ರೆ ಅಂದ್ರೆ ಜಾ ಜಾಸ್ತಿ ನಾವು ರಿವೀಲು ಮಾಡಕ್ ಹೋಗ್ಲಿಲ್ಲ. So there is a lot of curiosity built up. So one ವೀಕಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಸಿಕ್ಸ್ ತರ್ಟಿ ಮಾರ್ನಿಂಗ್ ಶೋನು ಇಟ್ಟಿದ್ದಾರೆ for all the Darshan fans. So ಖಂಡಿತ ಈ ಸಿನಿಮಾ ನೋಡಿ, ಪೈರಸಿ ಮಾಡಕ್ ಹೋಗ್ಬೇಡಿ, ಥಿಯೇಟರ್ಗೆ ಹೋಗ್ಬಿಟ್ಟು ಈ ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂಡ್ ನನ್ನ ಕೊನೆ ಪ್ರಶ್ನೆ, ಈಗ ಸೆಟ್ ಅಲ್ಲಿ ದರ್ಶನ್ ಅವರಿಗೆ ಬೆನ್ನೋವೆಲ್ಲ ಜಾಸ್ತಿ ಇತ್ತು ಅಂತ ಹೇಳ್ತಾ ಇದ್ರು. ಅಂದ್ರೆ ನೀವು ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಮತ್ತೆ ಈ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದು ಅಂತ ಹಿಂದೆ ಹೇಳ್ತಿದ್ರು. ಸೊ ಅಂದ್ರೆ ಆ, ದರ್ಶನ್ ಅವರು ಜೈಲಿಂದ ಹೊರಗಡೆ ಬಂದ್ಮೇಲೆ ಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮಿಬ್ರದ್ದು ಶೂಟಿಂಗ್ ಆಗಿದ್ದ ಹೇಗೆ sequence?
Yes yes we went to Udaipur. ಈ ವರ್ಷ ಉದಯಪುರಲ್ಲಿ, ಮೈಸೂರಲ್ಲಿ ನಾವು ಶೂಟ್ ಮಾಡಿದ್ವಿ. So it was a very good experience.
ಏನಾದ್ರು ಹೇಳ್ಕೊಂಡಿದ್ರ ಬೆನ್ನೋವು ಬಗ್ಗೆ?
He was in a lot of pain, but of course ನಾನು I could make out, but ನಾನು ತುಂಬಾ ಅದ್ರ ಬಗ್ಗೆ ಕೇಳಕ್ ಹೋಗಿಲ್ಲ, ಬಟ್ ಯಾ.